ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮ ಮುಖ ಫಳಫಳ ಹೊಳೆಯಲು ಮನೆಯಲ್ಲಿ ಮಾಡಿ ಗೋಲ್ಡ್ ಫೇಶಿಯಲ್. ಸಲೂನ್, ಬ್ಯೂಟಿ ಪಾರ್ಲರ್ನಲ್ಲಿ ಮಾಡಲಾಗುವ ಗೋಲ್ಡ್ ಫೇಶಿಯಲನ್ನು ಮನೆಯಲ್ಲಿ ಮಾಡಬಹುದು. ಮಾರುಕಟ್ಟೆಯಲ್ಲಿ ಈ ಫೇಶಿಯಲ್ನ ಕಿಟ್ ದೊರೆಯುತ್ತದೆ ಅಥವಾ ನೀವೇ ಇದರ ಸಾಮಗ್ರಿಗಳನ್ನು ಹೊಂದಿಸಿ ತ್ವಚೆಗೆ ಹೊನ್ನಿನ ಕಾಂತಿ ನೀಡಬಹುದು. ಗೋಲ್ಡ್ ಫೇಶಿಯಲ್ಗೆ ಬೇಕಾಗುವ ಸಾಮಗ್ರಿಗಳು ಯಾವುದೆಂದರೆ ಚಿನ್ನದ ಫಾಯಿಲ್, ಜೇನುತುಪ್ಪ, ವೀಟ್ ಜರ್ಮ್ ಅಂದರೆ ಗೋಧಿಯ ಕಾಳಿನೊಳಗಿನ ಭ್ರೂಣಾಂಶ, ಎಣ್ಣೆ, ಶ್ರೀಗಂಧ ಮತ್ತು ಅಲೋವೆರಾ ಜೆಲ್. ಮೊದಲಿಗೆ ಮುಖ ಮತ್ತು ಕುತ್ತಿಗೆಯನ್ನು ನಿಂಬೆಯಂಥ ಪ್ರಬಲ ಕ್ಲೆನ್ಸರ್ನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ. ಬಳಿಕ ಡೆಡ್ ಸ್ಕಿನ್ ಸೆಲ್ಗಳನ್ನು ತೆಗೆಯಲು ಮುಖಕ್ಕೆ ಜೇನುತುಪ್ಪ ಮತ್ತು ಚಿನ್ನದ ಫಾಯಿಲ್ ಬೆರೆಸಿದ ಮಿಶ್ರಣದಿಂದ ಸ್ಕ್ರಬ್ ಮಾಡಿ. ನಂತರ ಮುಖಕ್ಕೆ ನಯವಾಗಿ ಶ್ರೀಗಂಧ, ಕೇಸರಿ ಮತ್ತು ಚಿನ್ನದ ಫಾಯಿಲ್ನ ಲೇಪನದಿಂದ ಮಸಾಜ್ ಮಾಡಿ. ಇದರ ಮುಂದಿನ ಹಂತವೇ face pack. Aloe vera gel, ಅರಿಶಿಣ ಪುಡಿ ಮತ್ತು ಗೋಲ್ಡ್ ಫಾಯಿಲ್ನ ಮಿಶ್ರಣದಿಂದ ಮಾಸ್ಕ್ ತಯಾರಿಸಿ. ಫೇಶಿಯಲ್ನಲ್ಲಿ ಈ ಹಂತ ತುಂಬ ಮಹತ್ವದ್ದು. ಯಾಕೆಂದರೆ ಇದೇ ಸಮಯದಲ್ಲಿ ಮುಖಕ್ಕೆ ಹಚ್ಚಿದ ಚಿನ್ನದ ಫಾಯಿಲ್ ಉಷ್ಣಾಂಶಕ್ಕೆ ಕರಗಿ ಚರ್ಮದ ಪದರಿನೊಳಗೆ ಇಂಗಿ ಹೋಗುತ್ತದೆ. ಮುಖದ ಮೇಲೆ ಈ ಮಾಸ್ಕ್ 20 ನಿಮಿಷಗಳವರೆಗೆ ಇರಬೇಕು. ಮಾಸ್ಕ್ ತೆಗೆದ ಬಳಿಕ ಮುಖಕ್ಕೆ ಮಂಜುಗಡ್ಡೆ ಮತ್ತು ಲ್ಯಾವೆಂಡರ್ ಲೋಷನ್ ಹಚ್ಚಿ. ಈ ಫೇಶಿಯಲ್ ಮಾಡಿದ 4-5 ದಿನದ ಬಳಿಕ ಇದರ ಉತ್ತಮ ಪರಿಣಾಮ ಮುಖದ ಮೇಲೆ ಕಂಡು ಬರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.